ಸೋಲಾರ್ ವಿದ್ಯುತ್ ಸರಬರಾಜು ಕಂಪನಿ ಅಕ್ರಮವಾಗಿ ಹಾಕಿದ ಕಂಬಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ಮುಂಡರಗಿ ತಹಶೀಲ್ದಾರ್ ಎರ್ರಿಸ್ವಾಮಿ ಪಿಎಸ್ ಅವರ ಮೂಲಕ ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಮುಂಡರಗಿ ತಾಲೂಕಿನ ರೈತರ ಜಮೀನಿನಲ್ಲಿ ಒಪ್ಪಿಗೆ ಪಡೆಯದೆ ಅಕ್ರಮವಾಗಿ ಕಂಬಗಳನ್ನು ಮೇಕರ್ಸ್ ಟೆಸ್ಟೋಲ್ ಫೋಟೋ ವೊಲೋಯಿಟೆಕ್ ಅವರ Ventures Private Limited company solar ವಿದ್ಯುತ್ ಸರಬರಾಜು ಅಕ್ರಮವಾಗಿ ಹಾಕಿದ ಕಂಬಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಲಾಯಿತು. ಈ ವೇಳೆ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ರಾಮಚಂದ್ರ ಕಲಾಲ ಅವರು, ರೈತರ ಜಮೀನಿನಲ್ಲಿ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಹೈದರಾಬಾದ್ನ ಕಂಪನಿ ಸೋಲಾರ್ ವಿದ್ಯುತ್ ಸರಬರಾಜು ಒಪ್ಪಿಗೆ ಪಡೆಯದೆ ಅಕ್ರಮವಾಗಿ ಅವರಿಗೆ ಬೇಕಾದ ಹಾಗೆ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ರೈತರಿಗೆ ತುಂಬಾ ತೊಂದರೆ ಮಾಡುತ್ತಿದ್ದಾರೆ. ಅನೇಕ ರೈತರು ಕೇಳುವುದಕ್ಕೆ ಹೋದರೆ ರೈತರಿಗೆ ಕಂಪನಿಯವರು 35 ವರ್ಷಗಳ ದೀರ್ಘಾವಧಿಗೆ ಗುತ್ತಿಗೆ ಕೊಡಬೇಕೆಂದು, ಗುತ್ತಿಗೆ ಕರಾರು ಪತ್ರದಲ್ಲಿ ಕಾಣಿಸಿದ ಕರಾರುಗಳಿಗೆ ಒಪ್ಪಿಕೊಂಡು ಸಹಿ ಮಾಡಬೇಕೆಂದು ಹೇಳುತ್ತಾರೆ ಎಂದು ಆರೋಪಿಸಿದರು.
ಎಲ್ಲರ ಸಮಕ್ಷಮ ನಮ್ಮ ರೈತರಿಗೆ ಕೃಷಿ ಚಟುವಟಿಕೆಯನ್ನು ಮಾಡಲು ಒಂದು ಸುಸೂತ್ರವಾಗಿ ಸುಗಮವಾಗಿ ಕೃಷಿ ಚಟುವಟಿಕೆ ಮಾಡಲು ನಮ್ಮ ಭೂಮಿ ನಮಗೆ ನಮ್ಮ ಪೀಳಿಗೆಗೆ ಉಳಿಸ್ಕೋಬೇಕನ್ನೋ ಉದ್ದೇಶದಿಂದ ನಾವು ನಿಮಗೆ ಮನವಿ ಕೊಡ್ತಾ ಇದ್ದೇವೆ. ದಯವಿಟ್ಟು ತಾವು ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರಿಗೆ ಈ ಒಂದು ಪ್ರತಿಯನ್ನು ತಮ್ಮ ಮುಖಾಂತರ ನಾವು ಕಳಿಸಿಕೊಡ್ಬೇಕು. ನಮ್ಮ ರೈತರ ಹಿತವನ್ನು ಕಾಪಾಡ್ಬೇಕಂತ ನಿಮ್ಮಲ್ಲಿ ನಾವು ಕಳಕಳಿಯಿಂದ ಕೇಳ್ಕೊಳ್ತೇವೆ. ಇದು ಆಗ್ಲಿಲ್ಲಪ್ಪ ಅಂತಂದ್ರೆ, ಈ ಕೆಲಸ ಆಗ್ಲಿಲ್ಲ ಅಂದ್ರೆ ನಾವ ರೈತರು ಸ್ವತಃ ಕಂಬಗಳನ್ನ ಕಟ್ ಮಾಡಿ ಅದನ್ನ ತೆಗೆದು ಒಗ್ಯಾಕ ನಾವು ನಿಮ್ಮ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಗಮನಕ್ಕೆ ತಂದ ನಾವು ಈ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅಂತ ನಿಮ್ಮೆಲ್ಲರ ಮುಂದೆ ನಾವು ಪ್ರಮಾಣ ಮಾಡಿ ಈ ಮನವಿ ಪತ್ರ ಸಲ್ಲಿಸಿದ್ರೆ, ದಯವಿಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬರು, ಸಿಬ್ಬಂದಿಯವರು ತಮ್ಮ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಿ ನಮ್ಮ ಎಲ್ಲ ನೊಂದಂತ ರೈತರಿಗೆ ತಾವು ಇದನ್ನ ಅನುಕೂಲ ಮಾಡಿಕೊಡ್ಬೇಕಂತ ನ್ಯಾಯ.
ರೈತರ ಜಮೀನಿನಲ್ಲಿ ಹಾಕಿರುವ ಸೋಲಾರ್ ವಿದ್ಯುತ್ ಕಂಬಗಳಿಗೆ ಲೈನ್ ಅಳವಡಿಸದಂತೆ ರೈತರ ಹೊಲದಲ್ಲಿ ಹಾಕಿರುವ ಕಂಬಗಳನ್ನು ಕೀಳಿಸಬೇಕು. ರೈತರು ಸುಖಕರವಾಗಿ ಕೃಷಿ ಚಟುವಟಿಕೆಗಳನ್ನು ಮಾಡಲು ಅವಕಾಶ ಕಲ್ಪಿಸಬೇಕು. ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ಕಂಪನಿಯು ಅಳವಡಿಸಿದ ಕಂಬಗಳನ್ನು ಸ್ವತಃ ರೈತರು ಸೇರಿ ಅವುಗಳನ್ನು ಕಿತ್ತು ಹಾಕಬೇಕಾಗುತ್ತದೆ. ಇದಕ್ಕೆ ಅವಕಾಶ ಮಾಡಿಕೊಡದೆ ತಾಲೂಕಿನ ರೈತರಿಗೆ ಅನ್ಯಾಯವಾಗದಂತೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ರೈತರೊಂದಿಗೆ ಸೇರಿ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಎದುರು ಬೃಹತ್ ಪ್ರತಿಭಟನೆ ಕೈಗೊಳ್ಳಬೇಕಾಗುತ್ತದೆ ಈ ಮೂಲಕ ಎಂದು ಎಚ್ಚರಿಸಿದರು.
ಅಧಿಕಾರಿಗಳು ಬಂದಂತ ಸಮಯದೊಳಗ ನೀವು ಬೇಗನೆ ಅವರಿಗೆ ಗಮನಕ್ಕೆ ತಗೊಂಬಂದು ಈ ಮನವಿಯನ್ನ ಘಂಟಾಘೋಷವಾಗಿ ಆದಷ್ಟು ಬೇಗ ಬಹಳ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ರೈತರು ಇಡೀ ಮುಂಡರಗಿ ತಾಲೂಕಿನಲ್ಲಿ ತಹಶೀಲ್ದಾರ್ ಮೂಲಕ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಲಾಗುತ್ತದೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾವು ವಿನಂತಿ ಮಾಡೋದ್ರ ಜೊತೆಗೆ ಈ ಕೆಲಸವನ್ನ ತ್ವರಿತವಾಗಿ ಈಗೇನ ಕಂಪ್ನಿಯವರು ಹೇಳದೆ ಕೇಳದೆ ಯಾವ ಆಧಾರನೂ ಇಲ್ಲದೆ ಅಗ್ರಿಮೆಂಟ್ ಮಾಡಿಕೊಳ್ಳಾರ್ದನೆ ಸಹಿತ ಕೆಲವೊಂದಿಷ್ಟು ಮಂದಿಗೆ ಅಕೌಂಟಿಗೆ ದುಡ್ಡನ್ನು ಜಮಾ ಮಾಡಿದಾರ. ಅದನ್ನೆಲ್ಲವನ್ನ ನೀವು ಆ ಕಂಪ್ನಿಯವ್ರನ್ನ ಕರೆಸಿ ಚರ್ಚೆ ಮಾಡಿಸಿ ಸಹಿತ ಯಾವ ರೈತರಿಗೆ ಅದನ್ನ ಹಾಕ್ಲಿಕ್ಕೆ ಅವಕಾಶ ಇದ್ರೆ ಹಾಕ್ಲಿ, ಏನ್ ತೊಂದರೆ ಇಲ್ಲ. ಆದ್ರ ಈಗ ಘಂಟಾಘೋಷವಾಗಿ ಅಗ್ರಿಮೆಂಟ್ಗೆ ಸಹಿ ಮಾಡಿಸಿ ನಮ್ಮ ಹೊಲದಲ್ಲಿ ನಾವು ಮಾಲೀಕರು ಇದ್ರೂ ಸಹಿತ ಅವ್ರನ್ನ ಕೇಳೇ ನಾವು ಗಿಡ ಕಟ್ ಮಾಡ್ಬೇಕು, ಅವ್ರನ್ನ ಕೇಳೇ ಬೋರ್ ಹಾಕಿಸ್ಬೇಕು, ಅವ್ರನ್ನ ಕೇಳೇ ಇಂಜಿನ್ ಮನಿ ಕಟ್ಬೇಕು ಅನ್ನೋದು ಎಷ್ಟು ಮಟ್ಟಿಗೆ ಇದು ಸತ್ಯ ಐತಿ, ಎಷ್ಟು ಮಟ್ಟಿಗೆ ಇದು ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ ಅನ್ನೋದನ್ನ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದಕ್ಕೆ ಆ ಸಂಬಂಧಪಟ್ಟ ದಾಖಲಾತಿಗಳನ್ನ ಮನವಿ.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಅಡಿವೆಪ್ಪ ಛಲವಾದಿ, ದೇವಪ್ಪ ಚಿಕ್ಕಣ್ಣವರ, ಪವನ್ ಚೋಪ್ರಾ, ಬೀರಪ್ಪ ಮಲ್ಲಾಪುರ, ಯಮನಪ್ಪ ಭಜಂತ್ರಿ, ಶಂಕರ್ ಉಳ್ಳಾಗಡ್ಡಿ, ಚಂದ್ರು ಕುಂಬಾರ, ರಾಜಕುಮಾರ ಪೂಜಾರ, ಕೃಷ್ಣಪ್ಪ ಮುರಡಿ, ಮಲ್ಲೇಶ ಮೇಟಿ, ಹೇಮರೆಡ್ಡಿ ಬೀಸರಳ್ಳಿ ಅನೇಕ ರೈತರು ಇದ್ದರು. Odachappatigari, 9 live news, Gadag.